ಈಗಾಗಲೇ ಮಹದೇವಪ್ಪ ಸಾಹೇಬರು ಈ ಕ್ಷೇತ್ರಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಹಿಂದೆನೂ ಕೂಡ ಯಾರು ಅಭಿವೃದ್ಧಿ ಕೆಲಸವನ್ನು ಮಾಡಿಲ್ಲ, ಅಷ್ಟೊಂದು ಅಭಿವೃದ್ಧಿ ಕೆಲಸಗಳನ್ನ ರಸ್ತೆ ಆಗಲಿ, ಶಿಕ್ಷಣಕ್ಕಾಗಲಿ, ನೀರಾವರಿ ಆಗಲಿ, ಆರೋಗ್ಯ ಕ್ಷೇತ್ರಕ್ಕಾಗಲಿ ಉತ್ತಮವಾದ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗೇನೆ ಸರ್ಕಾರ ಬಂದ ಮೇಲೆ ಈಗಾಗಲೇ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಈಗಾಗಲೇ ಅದನ್ನ ಫಲಾನುಭವಿಗಳು ಕೂಡ ತಾವೆಲ್ಲರೂ ಕೂಡ ಫಲಾನುಭವಿಯಾಗಿ ಆಯ್ಕೆಯಾಗಿದ್ದಾರೆ. ನಮ್ಮದ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವ್ರನ್ನ ತಾವು ಈ ಕ್ಷೇತ್ರದಲ್ಲಿ ಅಧಿಕ ಮತಗಳನ್ನ ಕೊಡಬೇಕು. ಯಾಕಂತಂದ್ರೆ ಇದೊಂದು ತವರು ಕ್ಷೇತ್ರ ಅವ್ರಿಗೆ. ಇಲ್ಲಿ ನಾವು ಅಧಿಕ ಮತಗಳು ಕೊಡ್ಲಿಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂತಂದ್ರೆ ಇದು ನಮ್ಮ ಕ್ಷೇತ್ರ, ತವರು ಕ್ಷೇತ್ರ ಆಗಿರೋದ್ರಿಂದ ಈ ಒಂದು ಭಾಗದಲ್ಲಿ ಸುಮಾರು ಒಂದು 50,000ಕ್ಕಿಂತ ಹೆಚ್ಚಾಗಿ ಲೀಡನ್ನು ಕೊಡಬೇಕು. ಯಾಕಂದ್ರೆ ಮಹದೇವಪ್ಪ ಸಾಹೇಬರಿಗೆ ಕಳೆದ ಬಾರಿ ತಾವು ಏನು ಬೂತ್ ಬೂತಲ್ಲಿ ಹೋಗಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಪ್ರತಿ ಮನೆಗೂ ತಲುಪಿಸಿದ್ರಿ. ಅದೇ ರೀತಿ ಈಗಲೂ ಕೂಡ ನಾವು ನೀವೆಲ್ಲ ಸೇರ್ಕೊಂಡು ಬೂತ್ ಮಟ್ಟದಲ್ಲಿ ನಮ್ಮ ನಮ್ಮ ಕೆಲಸವನ್ನ ಮಾಡಿದ್ರೆ ಈ ಒಂದು ಭಾಗದಲ್ಲಿ ಅಧಿಕ ಮತವನ್ನ ಬರಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಹೇಳ್ತಾ ತಾವೆಲ್ಲರೂ ಕೂಡ ಸುನೀಲ್ ಬೋಸ್ ಆಶೀರ್ವಾದ ಮಾಡಿ ಸಂಸತ್ಗೆ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ತಾ ನಾನು ಮಾತು ಮುಗಿಸ್ತೇನೆ. Thank you very much.
Manjunath ಅವ್ರಿಗೆ ಧನ್ಯವಾದಗಳು. ಹಾಗೂ
ಯಾರು ಸಿದ್ದರಾಮಯ್ಯನವ್ರ ಕ್ಷೇತ್ರದಲ್ಲಿ ಒಬ್ರು ಜನಸಂಪರ್ಕಕ್ಕೋಸ್ಕರನೇ ಒಂದಿಬ್ಬರು PAಗಳು ಬಿಟ್ಟಿದ್ದಾರೆ. ಏನಂದ್ರೆ ಯಾರ್ದು ಕುಂದುಕೊರತೆಗಳಿದಾವೆ, ಆ ಕುಂದುಕೊರತೆನ ನಾವು ಬಂದು ನೇರವಾಗಿ ನಿಮ್ಗೆ ಹೇಳಕ್ ಆಗೋಲ್ಲ ಸರ್, ನಿಮ್ಗೆ ಹೇಳಕ್ ಆಗೋಲ್ಲ. ಅದರಿಂದ ಅಲ್ಲಿ ಯಾವ ತರ ಇದೆ, ಅಲ್ಲಿ ಯಾರು ಸರ್ಕಾರಿ ಅಧಿಕಾರಿನಾದ್ರೂ ಸರಿ, ನಿಮ್ PA ಸರಿ, ನಮ್ಮ ಬನ್ನೂರು ಭಾಗದಲ್ಲಿ ಎಲ್ಲಾ ಜನರಿಗೂ ಕೂಡ ಅವ್ರ ಕುಂದುಕೊರತೆಗಳನ್ನ ಹೇಳ್ಕೊಳ್ಳೋಕ್ಕೋಸ್ಕರ ಅವ್ರು ಸಿಕ್ಬೇಕು. ಅವ್ರು ಏನ್ ತಗೊಂಡ್ ಬಂದು ನಿಮ್ಮ ಹತ್ರ ತಲುಪಿಸ್ತಾರೆ, ಅದನ್ನ ದಯವಿಟ್ಟು ಮಾಡ್ಕೊಡ್ಬೇಕು ಅಂತ ನಾನು ಮೊದಲನೇದಾಗಿ ಮನವಿ ಮಾಡ್ಕೊಳ್ತೇನೆ ಸರ್. ಆಮೇಲೆ ಈ ಭಾಗದಲ್ಲಿ ರಾಮಸ್ವಾಮಿ ಅನ್ನೋ ಚಾನೆಲ್ ಇದೆ ಸರ್. ಅಲ್ಲಿ ಸರ್ಕಾರದಿಂದ ನಮ್ಗೆ ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ನೀವ್ ಯಾರು ಭತ್ತ ಹಾಕೋದ್ ಬೇಡ ಅಂತೇಳಿ. ಬಟ್ ಈಗ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಗೆ ಅಡಿಕೆ, ತೆಂಗು, ಕೆಲವು ಬೆಳೆಗಳು ನಿಂತಿದಾವೆ. ಆ ಬೆಳೆ ನಿಂತಿರೋದಕ್ಕೆ ಎಲ್ಲೆಲ್ಲ ನೀರನ್ನ ವೇಸ್ಟ್ ಆಗಿ ಹರಿಸ್ತಾ ಇದ್ದಾರೆ. ದಯವಿಟ್ಟು ತಾವು ಈ ಕಡೆ ಗಮನ ಹರಿಸಿ ನಮ್ಗೆ ವಾರಕ್ಕೊಂದ್ಸಾರಿ ಮುಂದಿನ ದಿನಗಳಲ್ಲಿ ನಮ್ಗೆ ವಾರಕ್ಕೊಂದ್ಸಾರಿ ಸಭೆ ಅಂತ ಕರೆದಿದ್ದೀರಿ ಕಾಂಗ್ರೆಸ್. ದಯವಿಟ್ಟು ಇನ್ ಮುಂದೆ ಈ ತರ ಸಭೆಗಳಾದಾಗ ಬನ್ನೂರು ಕೊಡಿ ಆದ್ಯತೆನ. ನಾವು ಎಲ್ಲೋ ಹೋಗಿ ನಾವು ಮೈಸೂರಿನಲ್ಲಿ ವೇದಿಕೆ ಎತ್ತಕ್ಕಾಗಲ್ಲ, ನಮ್ಗೆ ಇಲ್ಲಿ ಫಸ್ಟ್ ಪ್ರಿಯಾರಿಟಿ ಕೊಡಿ ನಮ್ಗೆ ದಯವಿಟ್ಟು ಕೂಡ. ಮುಂದಿನ ಸರ್ ಅದು ನಾನ್ ಕಂಡಂತ ಅಪರೂಪದ ವ್ಯಕ್ತಿಗಳಲ್ಲಿ ಈಗ ಹಿಂದೆ ಮಾಡಿದಂತ ಸುಮಾರು ಜನ MLAಗಳಲ್ಲಿ ನಮ್ಮ ಭಾಗದಲ್ಲಿ ಒಳ್ಳೆ ವರ್ಕ್ ಮಾಡಿದ್ದೀರಿ. ಆ ವರ್ಕ್ಗೆ ನಾವು ತುಂಬಾ ಕೃತಜ್ಞರಾಗಿದ್ದೀವಿ. ಅದಕ್ಕೆ ನಾವು ನಿಮ್ಮ ಮಗನ್ನ ಅತಿ ಹೆಚ್ಚು ಅತಿ ಹೆಚ್ಚು ಅತಿ ಹೆಚ್ಚು ಅತಿ ಹೆಚ್ಚು ಮತಗಳಿಂದ ಖಂಡಿತ ಗೆಲ್ಸಿ.
ಆ ಒಂದು ಡೆಲ್ಲಿ ಭವನಕ್ಕೆ ಇಲ್ಲಿಂದ ನಾವು ಸಂಸತ್ಗೆ ಕಳಿಸ್ಕೊಡ್ತೀವಿ ಸರ್. ಇದು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಪ್ರಮಾಣ ಮಾಡ್ತೇನೆ. ಹಾಗೂ ಇಲ್ಲಿ ಈ ಭಾಗದಲ್ಲಿ ನೇತೃತ್ವ ವಹಿಸಿರ್ತಕ್ಕಂಥ ಸುನೀತಾ ವೀರಪ್ಪಗೌಡರು ಅವ್ರನ್ನ ಹೇಳ್ತಾರೆ, ಮತ್ತೊಂದು ಹೆಸರು ಸಿಹಳ್ಳಿ ಹುಚ್ಚಮ್ಮ ಅಂತಾನೆ ಹೇಳ್ತಾರೆ ಅವ್ರನ್ನ. ಅಂತ ದೇವ್ರನ್ನ ಆರಾಧಕರಾಗಿರ್ತಕ್ಕಂಥ ಅವರ ಇದರಲ್ಲಿ ಸಾರಥ್ಯದಲ್ಲಿ ನಡೀತಾ ಇರೋ ಈ ಭಾಗದಲ್ಲಿ ನಿಮ್ಗೆ ಏನು ನಾವು ಹೆಚ್ಚು ಮತಗಳು ಕೊಟ್ಟಿದ್ದೀವಿ ಸರ್, ಅದಕ್ಕಿಂತ ಡಬಲ್ ಅವ್ರು ಹೇಳಿದಾಗ 40,000ರಿಂದ 50,000 ಮತಗಳನ್ನ ನಾವು ಕೊಟ್ಟು ಗೆಲ್ಲಿಸಿ ಅವ್ರನ್ನ ಸಂಸತ್ ಕಳಿಸ್ತೀವಿ ಸರ್. ಇದು ನಮ್ಮ ಪ್ರತಿಜ್ಞೆ. ಇವ್ರ ಪರವಾಗಿ ಎಲ್ಲರೂ ಸೇರಿಸಿ ನಾನು ಪ್ರತಿಜ್ಞೆ ಮಾಡ್ತೇನೆ ಸರ್. ಓಕೆ.
ಇವರು ಮಂತ್ರಿಗಳಾದ ಮೇಲೆ ಒಂದು ಚೆಕ್ ಡ್ಯಾಮ್ ಮಾಡಿಸಿದ್ದಾರೆ. ಇವತ್ತು ಬನ್ನೂರು ಜನತೆ ಅದನ್ನು ನಾವು ನೆನೆಸ್ಕೋಬೇಕಾಗ್ತದೆ. ಯಾಕೆಂದರೆ ಚೆಕ್ ಡ್ಯಾಮ್ ಕಟ್ಟಬೇಕಾದ್ರೆ ತಮಿಳ್ನಾಡದ್ದು ವಿರೋಧ ಇತ್ತು. ಆದಾಗ್ಯೂ ಕೂಡ ಅದನ್ನೆಲ್ಲ ಬದಿ ಒತ್ತಿಟ್ಟು ಚೆಕ್ ಡ್ಯಾಮ್ ಕಟ್ಸಿದ್ರು. ಕಟ್ಸೋದ್ರಿಂದ ಏನಾಯಿತು, ಬನ್ನೂರಿಗೆ ಈಗ ಸದಾ ಕುಡಿಯೋ ನೀರಿನ ವ್ಯವಸ್ಥೆ ಎಚ್ ಸಿ ಮಹದೇವಪ್ಪನವ್ರನ್ನ ನೆನೆಸ್ಕೋಬೇಕಾಗ್ತದೆ. ಯಾಕೆಂದರೆ ಚೆಕ್ ಡ್ಯಾಮ್ ಇರೋದ್ರಿಂದ ನೀರನ್ನ ತಡೆದಿದೆ. ನಮ್ಮ ಪಂಪ್ ಹೌಸ್ಗೆ ಸಾಕಷ್ಟು ನೀರು ಸಿಕ್ಕಿದೆ. ಹಾಗೇನೆ ನಮ್ಮ ಒಂದು ಆಸ್ಪತ್ರೆಯನ್ನು ಕಟ್ಟಿದ್ದಾರೆ. ಬಾಕಿ ಇದೆ. ನಮ್ಮ ರಸ್ತೆ ಅಗಲೀಕರಣದ್ದು ಏನು ಅಮೌಂಟು ಹೊರಟೋಗ್ತು ನಮ್ಮಗಳ ಒಂದು ಬೇಜವಾಬ್ದಾರಿಯಿಂದ ಅಂತ ಶಂಕರೇಗೌಡರು ಹೇಳಿದ್ರು. ಮುಂದೆ ಅದನ್ನು ಕೂಡ ಮಾಡಲಿದ್ದಾರೆ. ನಮ್ಮ ನರಸೀಪುರಕ್ಕಂತೂ ಹೆಚ್ಚಿನ ಕೆಲಸ ಮಾಡಿದ್ದಾರೆ. ಯಾಕೆ ಅಂತಂದರೆ ಇವತ್ತು ಇವ್ರ ಜೊತೆ ಇವರು MLA ಆಗಿದ್ದಾಗ, ಮಂತ್ರಿಗಳಾಗಿದ್ದಾಗ ಸುನೀಲ್ ಬೋಸ್ ಅವರು ಒಡನಾಟ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ಜೊತೆಗೆ ಓಡಾಡಿದ್ದಾರೆ. ಅವರಿಗೆ ಅನುಭವ ಇದೆ ಅವರಿಗೆ. ಅದರಿಂದ ಸುನೀಲ್ ಬೋಸನ ಹೆಚ್ಚಿನ ಮತದಿಂದ ಗೆಲ್ಲಿಸ್ಕೊಡ್ಬೇಕು. ಅವರು ಹಿಂದಿನ ಅನುಭವವನ್ನು ತಗೊಂಡು ಮುಂದೆ ತಂದೆಯ ಮಾದರಿಯಂತೆ ಮಗನೂ ಕೂಡ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ, ಅದು ಬನ್ನೂರು ನಮ್ಮ ಟಿ ನರಸೀಪುರ ಕ್ಷೇತ್ರಕ್ಕೆ ಹೆಚ್ಚಿನ ಕೆಲಸ ಮಾಡಲಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಮತದಾರರು, ನಮ್ಮ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಮತದಾರರು ಹೆಚ್ಚಿನ ಮತ ಕೊಟ್ಟು ಗೆಲ್ಲಿಸಬೇಕು ಅಂತ ಈ ಮೂಲಕ.
ನಮ್ಮ ದೊಡ್ಡ ಸಾಹೇಬರು ಬರಲಿಲ್ಲ, ಅಭ್ಯರ್ಥಿ ಬರಲಿಲ್ಲ ಅಂತ ಹೇಳೋದು ಬೇಡ. ಇದೆಲ್ಲ ಜವಾಬ್ದಾರಿಯನ್ನು ನಾವೇ ಹೊರ್ಕೊಂಡು ನಮ್ಮ ನಮ್ಮ ಬೂತಲ್ಲಿ ನಾವೇನ್ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕೊಟ್ಟಿದ್ವಿ, ಅದು ಎರಡಷ್ಟು ಮತ ಲೀಡ್ ಕೊಡ್ತೀವಿ ಅಂತ ಈ ವೇದಿಕೆ ಮುಖಾಂತರ ನಾನು ತಾವೆಲ್ಲ ನಮ್ಮ ಸಾಹೇಬರಿಗೆ ನಾವೊಂದು ಮಾತು ಏನ್ 5 ಗ್ಯಾರಂಟಿ ಅನುಷ್ಠಾನಗೊಂಡಿದೆ, ಇದನ್ನು ಬ್ಯಾಲೆಟ್ ಪೇಪರ್ ಸಮೇತ ಪ್ರತಿ ಒಂದು ಮನೆ ಮನೆಗೂ ನಾವು ತಲುಪಿದ್ರೆ ಖಂಡಿತವಾಗ್ಲೂ ನಾವು ರೀಚ್ ಮಾಡ್ಬೋದು. ನಾವೇ ಪ್ರತಿಯೊಂದು ಮನೆಗೂ ಬ್ಯಾಲೆಟ್ ಪೇಪರ್ಗಳನ್ನು ತಗೊಂಡೋಗಿ 26ನೇ ತಾರೀಕು ಮತದಾನ ಇದೆ, ಮೂರನೇ ಅಂಕೆ ಕ್ರಮ ಸಂಖ್ಯೆ 3 ಅಂತ ನಾವು ಜನರಿಗೆ ಹೇಳಬೇಕಾಗತ್ತೆ. ದಯಮಾಡಿ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಗಣ್ಯರು ಮತ್ತು.